ಫಸ್ಟಿಂದ ಹೇಳ್ತಾರ ನಾವು ಅಷ್ಟೇ, ಕೈಗಾರಿಕೆ ತರ್ತೀವಿ ಅಂತ. ಅದ್ರ ಜೊತೆ ಏನು ನಮ್ಮ ಇವಾಗ ಕುಮಾರ ಕುಮಾರಣ್ಣನಿಗೆ ಹೆವಿ ಇಂಡಸ್ಟ್ರೀಸ್ ಅಂತ ಸ್ಟೀಲ್ ಏನು ಕೊಟ್ಟಿದಾರೋ ಅದು ಒಂದು ಅದೃಷ್ಟ ಅನ್ಸುತ್ತೆ ನಮ್ಮ ಕೋಲಾರ ಜಿಲ್ಲೆಗೆ. ಯಾಕಂದ್ರೆ ಇವಾಗ ಇಂಡಸ್ಟ್ರೀಸ್ ತರಕ್ಕೆ ಈಸಿ ಆಗುತ್ತೆ. ನಮ್ಮ ಏನು ಕೆ ಜಿ ಎಫ್ ಅಲ್ಲಿ ಬೆಮೆಲ್ ಏನು ನಡೀತಾ ಇದೆಯೋ ಅದ್ರ ಜೊತೆ ಹನ್ನೆರಡು ಸಾವಿರ ಎಕರೆ ಏನು B G M L land ಇದೆಯೋ ಅದರಲ್ಲಿ ಒಂದು ಕೈಗಾರಿಕೆ ಮಾಡಬಹುದು ಅಂತ ಪ್ರಸ್ತಾವ ಆವಾಗಲೇ ನಾನು ಹೆವಿ ಇಂಡಸ್ಟ್ರೀಸ್ ಸೆಕ್ರೆಟರಿ ಅವರು ಮತ್ತೆ ಜಾಯಿಂಟ್ ಸೆಕ್ರೆಟರಿ ಏನು ಮೀಟಿಂಗ್ ಮಾಡಿದ್ರು, ಏನೋ ಅವತ್ತು ಖಾತೆ ಹಂಚಿಕೆ ಆದ್ಮೇಲೆ ಕ್ಯಾಬಿನೆಟ್ ಮೀಟಿಂಗ್ ಆದ್ಮೇಲೆ ಒಂದು ಸಂದರ್ಶನ ಮಾಡಿದ್ರು, ಆವಾಗಲೇ ನಾನು ಹೇಳಿದ್ದೀನಿ. ಅದ್ರ ಜೊತೆ ನಮ್ಮ ಶ್ರೀನಿವಾಸಪುರದಲ್ಲೂ K I D B land acquire ಮಾಡ್ಕೊಂಡಿದ್ದಾರೆ. ಸೊ ಅಲ್ಲೂ ಒಂದು ಮಾಡ್ಬೋದು ಅಂತ ಒಂದು ಭರವಸೆ ಇವಾಗ ನಮ್ಗೆ ಬಂದಿದೆ. ಯಾಕಂದ್ರೆ ಹೆವಿ ಇಂಡಸ್ಟ್ರೀಸ್ ಕೊಟ್ಟಿದ್ದಕ್ಕೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಹಿಂದೆ ಇದ್ದಂತ ಸಂಸದರು ಇವಾಗ ಇವಾಗಲೇ ನಾನು ಜಿಲ್ಲಾ ಡಿ ಸಿ ಆಫೀಸಲ್ಲಿ ನಾನು ಕೇಳಿದ್ದೀನಿ ಫೈಲ್ ಕೊಡಿ ಅಂತ. ಯಾಕಂದ್ರೆ ಅಲ್ಲೂ ಅದನ್ನು ಮಾಡಬೇಕು ಅಂದ್ರೆ ಅದು ಬಹಳ ಸುಲಭವಾಗಿ ಆಗುತ್ತೆ ಇವಾಗ. ಯಾಕಂದ್ರೆ ಕುಮಾರಣ್ಣ ಇದರಲ್ಲಿ ಸರ್ಕಾರದಲ್ಲಿ ಇದ್ಕೊಂಡು ಮಂತ್ರಿಯಾಗಿ ಅದ್ರ ಜೊತೆ ನನ್ನನ್ನ ಏನು ಸಂಸದರಾಗಿ ಆಯ್ಕೆ ಮಾಡಿ ಕಳಿಸ್ಯಾರ ಕೋಲಾರ ಜಿಲ್ಲೆಯಲ್ಲಿ, ಕೋಲಾರ ಜಿಲ್ಲೆಯಿಂದ ಅಲ್ಲಿ ಕೆಲಸ ಮಾಡಕ್ ಈಸಿ ಆಗುತ್ತೆ. ಇವಾಗ ಇವಾಗಿಂದಾನೇ ಶುರು ಮಾಡಿದ್ರೆ ಮತ್ತೆ ನಮ್ಮ ಮುನ್ಸ್ವಾಮಿ ಸಾಹೇಬ್ರು ಹಿಂದಿನ ಸಂಸದರು ಅವರು ಇದ್ರ ಬಗ್ಗೆ ಬಹಳ ಪ್ರಯತ್ನ ಮಾಡಿದ್ದಾರೆ. ಅವ್ರನ್ನೂ ಕರ್ಕೊಂಡೋಗಿ ಬೇಕಾದ್ರೆ ಅಲ್ಲಿ ಏನೇನಾಗಿದೆ ಅಂತ ತಿಳ್ಕೊಂಡು ಮಾಡಕ್ಕೆ ಎಲ್ಲ ಪ್ರಯತ್ನಗಳು ಮಾಡ್ತೀವಿ ಮಾಡ್ತೀವಿ ಯಾಕಂದ್ರೆ ಇವಾಗ ಸೆಷನ್ಸ್ ಮತ್ತೆ ಇಪ್ಪತ್ನಾಲ್ಕನೇ ತಾರೀಕಿದೆ. ಮತ್ತೆ ನಾವು ಏನು ನಾವು ಅಭಿನಂದನೆ ಕಾರ್ಯಕ್ರಮ ಒಂದು ಮಾಡ್ಬೇಕು ಅನ್ಕೊಂಡಿದೀವಿ. ಮೊದಲನೇದಾಗಿ ಅದು ನಮ್ಮ ಜಿಲ್ಲೆಯಲ್ಲಿ ಎಲ್ಲಾದ್ರೂ ಒಂದು ಕಡೆ ಕುಮಾರಣ್ಣನ ಕರೆದು ಮಾಡ್ಬೇಕು ಅಂತ ಒಂದು ಯೋಚನೆ ಇದೆ ಇವಾಗ. ಅದನ್ನೆಲ್ಲ ನಮ್ಮ ಮುಖಂಡರು ನಾಳೆ ನಾಡಿದ್ದು ಕೂತ್ಕೊಂಡು ಮಾತಾಡಿ ಅದಾದ್ಮೇಲೆ ಅಭಿನಂದನೆ ಕಾರ್ಯಕ್ರಮ ಆಮೇಲೆ ಪ್ರತಿ ತಾಲೂಕಲ್ಲೂ ಮಾಡಬೇಕು ಅಂತ ಒಂದು ಯೋಚನೆ ಮಾಡ್ತಾರೆ. ಬಿಜೆಪಿ ಕಾರ್ಯಕರ್ತರು ಮತ್ತೆ ಬಿಜೆಪಿ ಮುಖಂಡರು ಮತ್ತೆ ಜೆಡಿಎಸ್ ಪಕ್ಷದ ಕಾರ್ಯಕರ್ತರ ಮುಖಂಡರು ಯಾರ್ಯಾರು ಶ್ರಮಿಸಿದಾರೋ ಎಲ್ಲರಿಗೂ, ಅದ್ರ ಜೊತೆ ನಮ್ಮ ನನಗೆ ವೋಟ್ ಹಾಕಿರೋದು ಮತ್ತೆ ವೋಟ್ ಹಾಕದೇ ಇರೋರು ಎಲ್ಲ ಕೋಲಾರ ಜನತೆಗೆ ಕೃತಜ್ಞತೆ ಹೇಳಕ್ಕೆ ಇಷ್ಟಪಡ್ತೇನೆ. ಕಾಂಗ್ರೆಸ್ ಪಕ್ಷದ ಏನು ಇವರು ಎಂ ಎಲ್ ಎಗಳಿದಾರೋ ಅವ್ರ ಜೊತೆನೂ ಮಾತಾಡಿ ಕೋಲಾರ ಜಿಲ್ಲೆಗೆ ಏನೋ ಒಂದು ಒಳ್ಳೆ ಕೆಲಸಗಳಾಗಬೇಕು ಅಂದ್ರೆ, ಯಾಕಂದ್ರೆ ಬರೀ J D S B J P ಅಂತಲ್ಲ, ಅವರು ಎಂ ಎಲ್ ಎಗಳಾಗ್ ಇದ್ದಾರೆ, ಅವ್ರಿಗೂ ಅಧಿಕಾರ ಇದೆ, ಅವ್ರ ಸಹಕಾರನೂ ಬೇಕು. ಈ ಕೋಲಾರ ಜಿಲ್ಲೆಗೆ ಏನೇನು ಒಳ್ಳೇದಾಗುತ್ತೆ ಅಂದ್ರೆ ನನ್ನ ಕೈಯಲ್ಲಿ ಏನೇನು ಆಗುತ್ತೋ ಅದೆಲ್ಲ ಮಾಡಕ್ ನಾನು ಸಿದ್ಧವಾಗಿದ್ದೀನಿ. ಅವ್ರ ಸಹಕಾರ ಬೇಕು ಅಂತ ಕೇಳಕ್ಕೆ ನಾನು ಇಷ್ಟಪಡ್ತೀನಿ.